ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣದ ಇಂದಿನ ಅಧ್ಯಾಯ 56ರಲ್ಲಿ ದುರ್ಮರಣವಾದಾಗ ಸದ್ಗತಿಯ ಲಾಭಕ್ಕಾಗಿ ನಾರಾಯಣ ಬಲಿವಿಧಾನ ಇದರ ಬಗ್ಗೆ ಕೃಷ್ಣ ಹಾಗೂ ಗರುಡನ ಮಧ್ಯೆ ಸಂವಾದ. ಗರುಡನ ಪ್ರಶ್ನೆ: ಕೆಲವು ಬ್ರಾಹ್ಮಣರ ಅಪಮೃತ್ಯುವಾಗುತ್ತದೆ, ಅಂಥವರ ಪರಲೌಕಿಕ ಮಾರ್ಗ ಹೇಗಿರುತ್ತದೆ? ಅಲ್ಲಿ ಅವರಿಗೆ ಎಂಥ ಸ್ಥಾನ ಪ್ರಾಪ್ತಿಯಾಗುತ್ತದೆ? ಅವರಿಗೆ ಯಾವ ಗತಿಯಾಗುತ್ತದೆ? ಅವರಿಗಾಗಿ ಯಾವುದು ಸೂಕ್ತ ಹಾಗೂ ಯಾವ ವಿಧಾನವಿದೆ? ಇದರ ಬಗ್ಗೆ ತಿಳಿಸಿ ಎಂದು ಕೇಳುತ್ತಾರೆ. ಆಗ ಕೃಷ್ಣನ ಉತ್ತರ: ಯಾವ ಬ್ರಾಹ್ಮಣನು ವಿಕೃತ ಮೃತ್ಯುವಿನ ಕಾರಣ ಪ್ರೇತನಾಗುತ್ತಾನೋ ಅಂಥವನ ಮಾರ್ಗ, ಪರಲೌಕಿಕ ಗತಿ, ಸ್ಥಾನ ಹಾಗೂ ಪ್ರೇತಕರ್ಮದ ವಿಧಾನವನ್ನು ನಾನು ಈಗ ಹೇಳುವೆ. ಇದು ಪರಮಗೌಪ್ಯವಾದದ್ದು. ಯಾವ ಬ್ರಾಹ್ಮಣರು ಕಂದಕ, ನದಿ, ನಾಲೆ ಮೊದಲಾದವನ್ನು ದಾಟುವಾಗ ಹಾಗೂ ಸರ್ಪ ಮೊದಲಾದವು ಕಚ್ಚುವುದರಿಂದ, ಕತ್ತು ಹಿಚ್ಚುಕುವುದರಿಂದ, ನೀರಿನಲ್ಲಿ ಮುಳುಗುವುದರಿಂದ, ಆನೆಯ ಸೊಂಡಿಲಿನ ಪ್ರಹಾರದಿಂದ, ವಿಷಪಾನದಿಂದ, ಕ್ಷೀಣತೆಯಿಂದ, ಅಗ್ನಿದಾಹದಿಂದ, ಹೋರಿಯ ಇರಿತದಿಂದ, ಕಾಲರ ರೋಗದಿಂದ, ಆತ್ಮಹತ್ಯೆ ಮಾಡಿಕೊಳ್ಳುವುದರಿಂದ, ಬೀಳುವುದರಿಂದ ಹಾಗೂ ನೇಣಿನಿಂದ ಮೃತ್ಯು ಹೊಂದುತ್ತಾರೋ ಅಂಥವರ ಸ್ಥಿತಿಯನ್ನು ನೀನು ಕೇಳು. ಯಾವ ಬ್ರಾಹ್ಮಣನು ಮ್ಲೇಚ್ಛಾತಿ ಜಾತಿಯವರಿಂದ ಕೊಲ್ಲಲ್ಪಡುತ್ತಾನೋ ಅಂಥವನು ಘೋರ ನರಕ ಹೊಂದುತ್ತಾನೆ. ಯಾರು ನಾಯಿ ನರಿಗಳ ಸ್ಪರ್ಶ, ದಹನ ಸಂಸ್ಕಾರ ರಹಿತ, ಕೀಟಾಣುಗಳಿಂದ ಪರಿವ್ಯಾಪ್ತ, ವರ್ಣಾಶ್ರಮ ಧರ್ಮದಿಂದ ರಹಿತ ಹಾಗೂ ಮಹಾರೋಗದಿಂದ ಪೀಡಿತನಾಗಿ ಮೃತ್ಯು ಹೊಂದುತ್ತಾನೋ, ದೋಷಸಿದ್ಧ ವ್ಯಂಗ್ಯಯುಕ್ತ ಮತ್ತು ಪಾಪಿಗಳಿಂದ ಪ್ರದತ್ತ ಅನ್ನವನ್ನು ಸೇವಿಸುವುದರಿಂದ, ಚಾಂಡಾಲ, ಜಲ, ಸರ್ಪ, ಬ್ರಾಹ್ಮಣ, ಸಿಡಿಲು, ಬಡಿತ, ಅಗ್ನಿ, ದಂತಧಾರಿ ಪಶು ಹಾಗೂ ವೃಕ್ಷಾದಿಗಳ ಪತನದ ಕಾರಣ ಯಾರ ಅಪಮೃತ್ಯುವಾಗುತ್ತದೋ, ಯಾರು ರಸಜ್ವಲ, ಪ್ರಸವ, ಚತುರ್ಥವರ್ಣದ ಸ್ತ್ರೀ ಹಾಗೂ ಅಗಸಗಿತ್ತಿಯ ಸಹವಾಸದಿಂದ ದೋಷಯುಕ್ತರಾಗಿರುವರು ಅಂಥವರೆಲ್ಲರೂ ಆ ಪಾಪದಿಂದ ನರಕ ಭೋಗ ಮಾಡಿ ಪ್ರೇತ ಜನ್ಮವನ್ನು ಹೊಂದುತ್ತಾರೆ. ಕುಟುಂಬದ ಜನರು ಅಂಥವರ ದಹನ ಸಂಸ್ಕಾರ, ಸೂತಕ ನಿವೃತ್ತಿ ಹಾಗೂ ಜಲಕ್ರೀಡೆಯ ಕರ್ಮ ಮಾಡಬಾರದು. ಇಂಥ ಜೀವಿಗಳಿಗೆ ನಾರಾಯಣ ಬಲಿಯ ಹೊರತಾಗಿ ಮೃತ್ಯುವಿನ ಆದ್ಯ ಕರ್ಮ, ಔರ್ಧ್ವದೇಹಿಕ ಕರ್ಮವನ್ನು ಮಾಡಬಾರದು. ಸಮಸ್ತ ಜೀವಿಗಳ ಕಲ್ಯಾಣಕ್ಕಾಗಿ ಪಾಪ ಹಾಗೂ ಭಯವನ್ನು ದೂರಗೊಳಿಸುವ ಆ ನಾರಾಯಣ ಬಲಿಯ ವಿಧಾನವನ್ನು ಕೇಳು. 6 ತಿಂಗಳ ಅವಧಿಯಲ್ಲಿ ಬ್ರಾಹ್ಮಣನ, 3 ತಿಂಗಳ ಅವಧಿಯಲ್ಲಿ ಕ್ಷತ್ರಿಯನ, 1.5 ತಿಂಗಳಲ್ಲಿ ವೈಶ್ಯನ ಹಾಗೂ ತತ್ಕ್ಷಣ ಚತುರ್ಥ ವರ್ಣದವನ ದಹನ ಕ್ರಿಯೆ, ಪುತ್ಥಳಿಯ ದಹನ ಮಾಡಬೇಕು.
ಗಂಗಾ, ಯಮುನಾ, ನೈಮಿಷ, ಪುಷ್ಕರ, ಜಲಭರಿತ ಸರೋವರ, ಸ್ವಚ್ಛ ಜಲಯುಕ್ತ ಗಂಭೀರ ಜಲಾಶಯ, ಬಾವಿ, ಕೊಳ, ಗೋಶಾಲೆ, ಮನೆ ಅಥವಾ ಮಂದಿರದಲ್ಲಿ ಭಗವಂತ ವಿಷ್ಣುವಿನ ಸಮ್ಮುಖ ಬ್ರಾಹ್ಮಣನು ಈ ನಾರಾಯಣ ಬಲಿಯನ್ನು ನೆರವೇರಿಸಬೇಕು. ಪೌರಾಣಿಕ ಹಾಗೂ ವೈದಿಕ ಮಂತ್ರಗಳಿಂದ ಪ್ರೇತನ ತರ್ಪಣ ಮಾಡಬೇಕು. ತದನಂತರ ಯಜಮಾನನು ಸಮಸ್ತ ಔಷಧಿಗಳಿಂದ ಸಂಯುಕ್ತ ಜಲ ಹಾಗೂ ಅಕ್ಷತಗಳಿಂದ ಪುರುಷ ಸೂಕ್ತ ಅಥವಾ ವೈದಿಕ ಮಂತ್ರಗಳಿಂದ ತರ್ಪಣವನ್ನು ಪ್ರದಾನಿಸಿ ದಕ್ಷಿಣಾಮುಖವಾಗಿ ವಿಷ್ಣು ರೂಪದಲ್ಲಿ ಅನಾದಿ ನಿಧನೋ ದೇವಃ ಶಂಖಚಕ್ರ ಗದಾಧರಃ ಅವ್ಯಯಃ ಪುಂಡರೀಕಾಕ್ಷಃ ಪ್ರೇತ ಮೋಕ್ಷಪ್ರದೋ ಭವೇತ್. ಅನಾದಿ ಅನಂತ ಶಂಖ ಚಕ್ರ ಗದಾ ಧಾರಣೆ ಮಾಡಿರುವಂಥ ಅವ್ಯಯ ದೇವ ಪುಂಡರೀಕಾಕ್ಷ ಭಗವಂತನು ಪ್ರೇತನಿಗೆ ಮೋಕ್ಷ ಪ್ರದಾನಿಸಲಿ. ಈ ಮಂತ್ರದ ಮೂಲಕ ಪ್ರೇತನ ಧ್ಯಾನ ಮಾಡಬೇಕು. ತರ್ಪಣ ಸಮಾಪ್ತಿಯಾದ ನಂತರ ರಾಗ ಮುಕ್ತ, ಈರ್ಷ್ಯೆ ದ್ವೇಷರಹಿತ, ಜಿತೇಂದ್ರಿಯ, ಪವಿತ್ರ, ಧರ್ಮಪರಾಯಣ, ದಾನ ಧರ್ಮದಲ್ಲಿ ಸಂಲಗ್ನ, ಶಾಂತಚಿತ್ತ, ಏಕಾಗ್ರಚಿತ್ತನಾಗಿ ಭಗವಂತ ವಿಷ್ಣುವಿನಿಗೆ ನಮಸ್ಕರಿಸಿ ವಾಣಿಯ ಮೇಲೆ ಸಂಯಮ ಹೊಂದಿ ಯಜಮಾನನು ತನ್ನ ಬಂಧು ಬಳಗದವರೊಡನೆ ಶುದ್ಧನಾಗಬೇಕು. ತದನಂತರ ಅಲ್ಲಿ ಏಕಾದಶ ಶ್ರಾದ್ದ ಮಾಡಬೇಕು. ಧ್ಯಾನ ನಿರತನಾಗಿ ಜಲ, ಭತ್ತ, ಜವೆ ಗೋಧಿ, ಶಾವಿ ಅಕ್ಕಿ, ಗೋಧಿ, ನವಣೆ, ಶುಭ ಹವಿಷ್ಯಾನ್ನ, ನಾಣ್ಯ, ಕೊಡೆ, ಶಾಲು, ವಸ್ತ್ರ, ಸಕಲ ಪ್ರಕಾರದ ಧಾನ್ಯ, ಹಾಲು ಹಾಗೂ ಜೇನುತುಪ್ಪವನ್ನು ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಈ ಸಂದರ್ಭದಲ್ಲಿ ಪಂಕ್ತಿ ಭೇದ ಮಾಡದೆ ವಸ್ತ್ರ ಹಾಗೂ ಪಾದರಕ್ಷೆಯುಕ್ತ 8 ಪ್ರಕಾರದ ಪದದಾನವನ್ನು ಬ್ರಾಹ್ಮಣನಿಗೆ ಕೊಡಬೇಕು. ಪೃಥ್ವಿಯ ಮೇಲೆ ಪಿಂಡದಾನವಾದ ನಂತರ ಶಂಖ ಪಾತ್ರೆ ಹಾಗೂ ತಾಮ್ರ ಪಾತ್ರೆಯಲ್ಲಿ ಬೇರೆ ಬೇರೆಯಾಗಿ ಗಂಧ, ಅಕ್ಷತ, ಪುಷ್ಪಯುಕ್ತ ತರ್ಪಣ ಕೊಡಬೇಕು. ಧ್ಯಾನ ಧಾರಣೆಯಿಂದ ಏಕಾಗ್ರಚಿತ್ತನಾಗಿ ಮಂಡಿಯೂರಿ ಭೂಮಿಯ ಮೇಲೆ ಕುಳಿತು ವೇದಶಾಸ್ತ್ರಗಳ ಅನುಸಾರ ಎಲ್ಲ ಬ್ರಾಹ್ಮಣರಿಗೂ ದಾನ ಕೊಡಬೇಕು. ಏಕೋದಿಷ್ಟ ಶ್ರಾದ್ದದಲ್ಲಿ ಮಂತ್ರ ಶ್ಲೋಕಗಳಿಂದ ಬೇರೆ ಬೇರೆಯಾಗಿ ಅರ್ಘ್ಯ ಪ್ರದಾನಿಸಬೇಕು. ಆ ಸಮಯ ಆಪೋ ದೇವೀರ್ಮ ಮಧುಮತಿ ಮೊದಲಾದ ಮಂತ್ರಗಳಿಂದ ಮೊದಲು ಪಿಂಡದ ಮೇಲೆ ಅರ್ಘ್ಯ ಪ್ರದಾನಿಸಬೇಕು. ನಂತರ ಉಪಯಾಮ ಗ್ರಹಿತೋ ಅಸಿ ಈ ಮಂತ್ರದಿಂದ ಎರಡನೆಯ ಹಾಗೂ ಏನಾ ಪಾವಕ ಚಕ್ಷುಷ ಈ ಮಂತ್ರದಿಂದ ಮೂರನೆಯ, ಏ ದೇವಾಸ ಮಂತ್ರದಿಂದ ನಾಲ್ಕನೆಯ, ಸಮುದ್ರಂ ಗಚ್ಚ ಈ ಮಂತ್ರದಿಂದ ಐದನೆಯ, ಅಗ್ನಿಜ್ಯೋತಿ ಮಂತ್ರದಿಂದ ಆರನೆಯ, ಹಿರಣ್ಯಗರ್ಭ ಮಂತ್ರದಿಂದ ಏಳನೆಯ, ಯಮಾಯ ಮಂತ್ರದಿಂದ ಎಂಟನೆಯ, ಯಜ್ಜಾಗ್ರ ಮಂತ್ರದಿಂದ ಒಂಬತ್ತನೆಯ, ಯಾ ಫಲಿನಿ ಮಂತ್ರದಿಂದ 10ನೆಯ ಹಾಗೂ ಭದ್ರಂ ಕರ್ಣೇಭಿಹಿ ಮಂತ್ರದಿಂದ 11ನೆಯ ಪಿಂಡದ ಮೇಲೆ ಅರ್ಘ್ಯ ಪ್ರದಾನಿಸಿ ಅವುಗಳ ವಿಸರ್ಜನೆ ಮಾಡಬೇಕು.
ಏಕಾದಶ ದೈವತ್ಯ ಶ್ರಾದ್ದ ಮಾಡಿ ಎರಡನೆಯ ದಿನ ಶ್ರಾದ್ದ ಆರಂಭಿಸಬೇಕು. ಆ ದಿನದಂದು ಚತುರ್ವೇದಗಳ ಜ್ಞಾನಿ, ವಿದ್ಯಾವಂತ, ಸದ್ಗುಣ ಸಂಪನ್ನ, ವರ್ಣಾಶ್ರಮ ಧರ್ಮಪಾಲಕ, ಶೀಲವಂತ, ಶ್ರೇಷ್ಠ, ಅವಿಕಲ ಅಂಗಯುಕ್ತ, ಪ್ರಶಸ್ತ ಹಾಗೂ ಎಂದಿಗೂ ತ್ಯಾಜ್ಯರಾಗದ ಯೋಗ್ಯ ಉತ್ತಮರಾದ ಐವರು ಬ್ರಾಹ್ಮಣರ ಆವಾಹನ ಮಾಡಬೇಕು. ತದನಂತರ ಸುವರ್ಣದಿಂದ ವಿಷ್ಣು, ತಾಮ್ರದಿಂದ ರುದ್ರ, ಬೆಳ್ಳಿಯಿಂದ ಬ್ರಹ್ಮ, ಲೋಹದಿಂದ ಯಮ, ಸೀಸ ಅಥವಾ ಕುಶದಿಂದ ಪ್ರೇತನ ಪ್ರತಿಮೆಗಳನ್ನು ಮಾಡಿಸಿ ಶನ್ನೋದೇವಿ ಈ ಮಂತ್ರದಿಂದ ವಿಷ್ಣು ದೇವನಿಗೆ, ಪಶ್ಚಿಮ ದಿಕ್ಕಿನಲ್ಲಿ ಅಗ್ನ ಆಯಾಹಿ ಮಂತ್ರದಿಂದ ರುದ್ರನಿಗೆ, ಉತ್ತರ ದಿಕ್ಕಿನಲ್ಲಿ ಅಗ್ನಿಮೀಳೆ ಮಂತ್ರದಿಂದ ಬ್ರಾಹ್ಮಣನಿಗೆ, ಪೂರ್ವ ದಿಕ್ಕಿನಲ್ಲಿ ಇಷೇತ್ವೋರ್ಜೇತ್ವ ಮಂತ್ರದಿಂದ ಯಮನಿಗೆ, ದಕ್ಷಿಣ ದಿಕ್ಕಿನಲ್ಲಿ ಹಾಗೂ ಮಧ್ಯದಲ್ಲಿ ಮಂಡಲ ನಿರ್ಮಿಸಿ ಕುಶಮಯ ನರನನ್ನು ಸ್ಥಾಪಿಸಬೇಕು. ಬ್ರಹ್ಮ, ವಿಷ್ಣು, ರುದ್ರ, ಯಮ ಹಾಗೂ ಪ್ರೇತ ಈ ಐವರಿಗಾಗಿ ಪಂಚರತ್ನಯುಕ್ತ ಕುಂಭಗಳನ್ನು ಬೇರೆ ಬೇರೆಯಾಗಿರಿಸಬೇಕು. ಈ ಎಲ್ಲ ದೇವತೆಗಳಿಗಾಗಿ ಬೇರೆ ಬೇರೆಯಾಗಿ ವಸ್ತ್ರ, ಯಜ್ಞೋಪವೀತ ಹಾಗೂ ಮುದ್ರೆಯನ್ನು ಪ್ರದಾನಿಸಿ ಬೇರೆ ಬೇರೆ ತತ್ವ ಮಂತ್ರಗಳಿಂದ ಅವರ ಜಪ ಮಾಡಬೇಕು. ಅದರ ನಂತರ ಯಥಾವಿಧಾನ ದೇವತೆಗಳ ನಿಮಿತ್ತ ಶ್ರಾದ್ದ ಮಾಡಬೇಕು. ಅದರ ನಂತರ ಶಂಖ ಅಥವಾ ತಾಮ್ರ ಪಾತ್ರೆ ಅಥವಾ ಇವುಗಳ ಅಭಾವದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಸರ್ವೌಷಧಿ ಸಮನ್ವಿತ ತಿಲೋದಕ ತೆಗೆದುಕೊಂಡು ಬೇರೆ ಬೇರೆ ಪೀಠಗಳ ಮೇಲೆ ಪ್ರದಾನಿಸಬೇಕು. ಆಸನ, ಪಾದುಕೆ, ಕೊಡೆ, ಉಂಗುರ, ಕಮಂಡಲ, ಪಾತ್ರೆ, ಭೋಜನ ಪದಾರ್ಥ ಹಾಗೂ ವಸ್ತ್ರ 8 ಪದ ಎನಿಸಿರುವ ಇವುಗಳೊಡನೆಯೂ ಸ್ವರ್ಣ ಹಾಗೂ ದಕ್ಷಿಣಯುಕ್ತ ಒಂದು ತಿಲಭರಿತ ತಾಮ್ರಪಾತ್ರೆಯನ್ನು ವಿಧಿಯುಕ್ತವಾಗಿ ಮುಖ್ಯ ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಋಗ್ವೇದ ಪಾರಂಗತ ಬ್ರಾಹ್ಮಣನಿಗೆ ಹಸಿರು ಹಸಿರಾದ ಫಸಲಿನಿಂದ ಸಂಯುಕ್ತವಾದ ಭೂಮಿ, ಯಜುರ್ವೇದ ನಿಷ್ಣಾತ ಬ್ರಾಹ್ಮಣನಿಗೆ ಹಾಲು ಕರೆಯುವ ಗೋವು, ಶಿವನ ಉದ್ದೇಶದಿಂದ ಸಾಮವೇದದ ಗಾಯನ ಮಾಡುವಂಥ ಬ್ರಾಹ್ಮಣನಿಗೆ ಸ್ವರ್ಣ, ಯಮನ ಉದ್ದೇಶದಿಂದ ತಿಲ, ಲೋಹ ಹಾಗೂ ದಕ್ಷಿಣೆಯನ್ನು ಪ್ರದಾನಿಸಬೇಕು. ಸರ್ವೌಷಧದಿಂದ ಸಮನ್ವಿತ ಕುಶದಿಂದ ನಿರ್ಮಿತ ಪುರುಷಾಕೃತಿ ಪುತ್ತಳಿಯನ್ನು ನಿರ್ಮಿಸಿ ಕೃಷ್ಣಾಜಿನವನ್ನು ಹರಡಿ ಅದನ್ನು ಸ್ಥಾಪಿಸಿ ಮುತ್ತುಗ ವೃಕ್ಷದ ವಿಭಾಗ ಮಾಡಿ 308 ವ್ರಂತಗಳಿಂದ ತುಂಬುಗಳಿಂದ ಪುತ್ತಳಿಯ ಮೂಳೆಗಳ ನಿರ್ಮಾಣ ಮಾಡಬೇಕು. ಅಂದರೆ ಶಿರೋಭಾಗದಲ್ಲಿ 40 ತುಂಬು, ಕಂಠದಲ್ಲಿ 10, ವಕ್ಷಸ್ಥಳದಲ್ಲಿ 20, ಉದರದಲ್ಲಿ 20, ಎರಡು ತೋಳುಗಳಲ್ಲಿ 100, ಕಟಿ ಪ್ರದೇಶದಲ್ಲಿ 20, ಎರಡು ತೊಡೆಗಳಲ್ಲಿ 3, ಎರಡು ಮೀನಖಂಡಗಳಲ್ಲಿ 30, ಶಿಶ್ನ ಭಾಗದಲ್ಲಿ ಶಿಶ್ನಸ್ಥಾನದಲ್ಲಿ 4, ಎರಡು ಅಂಡಕೋಶದಲ್ಲಿ 6 ಹಾಗೂ ಪಾದದ ಬೆರಳುಗಳಲ್ಲಿ 10 ತುಂಬುಗಳಿಂದ ಆ ಕಲ್ಪಿತ ಪ್ರೇತ ಪುರುಷನ ಅಸ್ಥಿಗಳ ನಿರ್ಮಾಣ ಮಾಡಬೇಕು. ತದನಂತರ ಅವನ ಶಿರೋಭಾಗದಲ್ಲಿ ತೆಂಗಿನ ಫಲ, ಬಾಯಿಯ ಅಂಗಳ ಪ್ರದೇಶದಲ್ಲಿ ಸೋರೆಕಾಯಿ, ಬಾಯಿಯಲ್ಲಿ ಪಂಚರತ್ನ, ನಾಲಿಗೆಯ ಭಾಗದಲ್ಲಿ ಬಾಳೆಫಲ, ಕರುಳುಗಳ ಭಾಗದಲ್ಲಿ ಕಮಲದ ದೇಟು, ಪ್ರಾಣ ಭಾಗದಲ್ಲಿ ಮರಳು, ಕೊಬ್ಬಿನ ಭಾಗದಲ್ಲಿ ಮೇದಕ ಎಂಬ ಹೆಸರಿನ ಕಷಾಯ, ಮೂತ್ರದ ಸ್ಥಾನದಲ್ಲಿ ಗೋಮೂತ್ರ, ಧಾತುಗಳ ಸ್ಥಾನದಲ್ಲಿ ಗಂಧಕ, ಹರಿತಾಲ ಹಾಗೂ ಮನಃಶಿಲ, ವೀರ್ಯ ಸ್ಥಾನದಲ್ಲಿ ಪಾದರಸ, ಮಲದ ಸ್ಥಾನದಲ್ಲಿ ಹಿತ್ತಾಳೆ, ಸಂಪೂರ್ಣ ಶರೀರದಲ್ಲಿ ಮನಃಶಿಲ, ಸಂಧಿ ಭಾಗಗಳಲ್ಲಿ ತಿಲದ ಹಿಟ್ಟು, ಮಾಂಸ ಭಾಗದಲ್ಲಿ ಜವೆಗೋಧಿಯ ಹಿಟ್ಟು, ಜೇನುತುಪ್ಪ ಹಾಗೂ ಮೇಣ, ಕೇಶರಾಶಿಯ ಸ್ಥಾನದಲ್ಲಿ ಆಲದ ಮರದ ಬಿಳಲು, ತ್ವಚೆಯ ಭಾಗದಲ್ಲಿ ಚಿಗರೆ ಚರ್ಮ, ಎರಡು ಕಿವಿಗಳ ಪ್ರದೇಶದಲ್ಲಿ ತಾಳೆಗರಿ, ಎರಡು ಸ್ತನ ಭಾಗದಲ್ಲಿ ಗುಲಗಂಜಿ ಫಲ, ನಾಸಿಕ ಭಾಗದಲ್ಲಿ ಕಮಲಪತ್ರ, ನಾಭಿ ಪ್ರದೇಶದಲ್ಲಿ ಕಮಲ ಪುಷ್ಪ, ಎರಡು ಅಂಡಕೋಶಗಳ ಸ್ಥಾನದಲ್ಲಿ ಬದನೆಕಾಯಿ, ಲಿಂಗ ಭಾಗದಲ್ಲಿ ಸುಂದರ ಗಜ್ಜರಿ ಇರಿಸಿ ನಾಭಿಯೊಳಗೆ ತುಪ್ಪ ತುಂಬಬೇಕು. ಕೌಪೀನದ ಸ್ಥಾನದಲ್ಲಿ ತಗರ, ಎರಡು ಸ್ತನದ ಭಾಗದಲ್ಲಿ ಮುಕ್ತಾಫಲ, ಹಣೆಯಲ್ಲಿ ಕುಂಕುಮದ ಲೇಪ, ಕರ್ಪೂರ, ಅಗರು ಧೂಪ ಹಾಗೂ ಸುಗಂಧಿತ ಪುಷ್ಪಮಾಲೆಗಳ ಅಲಂಕರಣ, ಪರಿಧಾನದ ಸ್ಥಾನದಲ್ಲಿ ಬಟ್ಟೆ ಸೂತ್ರ ಹಾಗೂ ಹೃದಯ ಭಾಗದಲ್ಲಿ ರಜತ ಪತ್ರ ಇರಿಸಬೇಕು. ಅವನ ಎರಡು ತೋಳುಗಳಲ್ಲಿ ವೃದ್ಧಿ ಹಾಗೂ ವೃದ್ಧಿ ಈ ಇಬ್ಬರು ಸಿದ್ಧಿಯರನ್ನು ಸಂಕಲ್ಪಿತಗೊಳಿಸಿ ಯಜಮಾನನು ಎರಡು ನೇತ್ರಗಳಲ್ಲಿ ಒಂದೊಂದು ಕೌಡಿಯನ್ನು ಇರಿಸಬೇಕು. ತದನಂತರ ನೇತ್ರಗಳ ಕೋನ ಭಾಗದಲ್ಲಿ ಸಿಂಧೂರವನ್ನು ತುಂಬಿ ಅವನನ್ನು ತಾಂಬೂಲ ಮೊದಲಾದ ವಿಭಿನ್ನ ಉಡುಗೊರೆಗಳಿಂದ ಸುಶೋಭಿತಗೊಳಿಸಬೇಕು. ಈ ಪ್ರಕಾರ ನಾನಾ ವಸ್ತುಗಳಿಂದ ನಿರ್ಮಿತ ಹಾಗೂ ಅಲಂಕೃತ ಆ ಪ್ರೇತನಿಗೆ ಸರ್ವೌಷಧಿಗಳನ್ನು ಪ್ರದಾನಿಸಿ ಹೇಗೆ ಹೇಳಿದೆಯೋ ಹಾಗೆಯೇ ಅವನ ಪೂಜೆ ಮಾಡಬೇಕು. ಯಾವ ಪ್ರೇತನು ಅಗ್ನಿಹೋತ್ರ ಮಾಡುವವನಾಗಿರುತ್ತಾನೋ ಅವನಿಗೆ ಯಥಾವಿಧಾನ ಯಜ್ಞಪಾತ್ರೆಯನ್ನು ಕೂಡ ಅವಶ್ಯ ಕೊಡಬೇಕು. ಅದರ ನಂತರ ಶಿರೋಮೇ ಶ್ರೀ ಹಾಗೂ ಪುನಂತು ವರುಣ ಈ ಮಂತ್ರಗಳಿಂದ ಅಭಿಮಂತ್ರಿತ ಜಲದಿಂದ ಸಾಲಿಗ್ರಾಮ ಶಿಲೆಯನ್ನು ತೊಳೆದು ಅದರಿಂದ ಪ್ರೇತನ ಪವಿತ್ರೀಕರಣ ಮಾಡಬೇಕು. ತದನಂತರ ಭಗವಂತ ವಿಷ್ಣುವನ್ನು ಪ್ರಸನ್ನಗೊಳಿಸಲು ಒಂದು ಹಾಲು ಕರೆಯುವ ಗೋವನ್ನು ದಾನ ಮಾಡಲಾಗುತ್ತದೆ. ತಿಲ, ಲೋಹ, ಸ್ವರ್ಣ, ಅರಳೆ, ಉಪ್ಪು, ಸಪ್ತಧಾನ್ಯ, ಭೂಮಿ ಹಾಗೂ ಗೋವು ಒಂದಕ್ಕಿಂತ ಒಂದು ಅಧಿಕ ಪುಣ್ಯದಾಯಕವಾಗಿದೆ. ಆದ್ದರಿಂದ ಗೋದಾನ ಮಾಡಿದ ನಂತರ ಯಜಮಾನನು ತಿಲಪಾತ್ರೆಯ ದಾನ, ಪದದಾನ ಹಾಗೂ ಮಹಾದಾನ ಮಾಡಬೇಕು. ಆನಂತರ ಸಕಲ ಅಲಂಕಾರಗಳಿಂದ ಸುಶೋಭಿತ ವೈತರಣಿ ಧೇನುವಿನ ದಾನ ಮಾಡಬೇಕು. ಪ್ರೇತನ ಮುಕ್ತಿಗಾಗಿ ಈ ಸಂದರ್ಭದಲ್ಲಿ ಆತ್ಮವಂತನು ಭಗವಂತ ವಿಷ್ಣುವಿನ ನಿಮಿತ್ತ ಶ್ರಾದ್ದ ಮಾಡಬೇಕು. ಅದರ ನಂತರ ಮನಸ್ಸಿನಲ್ಲಿ ವಿಷ್ಣುವಿನ ಧ್ಯಾನ ಮಾಡಿ ಪ್ರೇತ ಮೋಕ್ಷದ ಕಾರ್ಯ ಮಾಡಬೇಕು. ಆದ್ದರಿಂದ ಓಂ ವಿಷ್ಣು ರೀತಿ ಈ ಮಂತ್ರದಿಂದ ಅಭಿಮಂತ್ರಿತ ಆ ಪ್ರಕಲ್ಪಿತ ಪ್ರೇತ ಪುತ್ಥಳಿಯ ಮೃತ್ಯು ಎಂದು ತಿಳಿದು ಅದರ ದಹನ ಸಂಸ್ಕಾರ ಮಾಡಬೇಕು. ಅದರ ನಂತರ 3 ದಿನಗಳ ಸೂತಕವೆಂದು ತಿಳಿಯಬೇಕು. ದಶಾಹ ಕರ್ಮ ಮಾಡುವ ಯಜಮಾನನು ಈ ಮಧ್ಯೆ ಪ್ರೇತ ಮುಕ್ತಿಗಾಗಿ ಪಿಂಡದಾನ ಹಾಗೂ ಸಮಸ್ತ ವಾರ್ಷಿಕ ಕ್ರಿಯೆಗಳನ್ನು ಸಂಪನ್ನಗೊಳಿಸಿದರೆ ಪ್ರೇತನು ತನ್ನ ಮುಕ್ತಿಯ ಅಧಿಕಾರವನ್ನು ಹೊಂದುತ್ತಾನೆ. ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ 56ನೇ ಅಧ್ಯಾಯ ಪೂರ್ಣವಾಯಿತು.
ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಮತ್ತೆ ಹೊಸ ವಿಷಯದೊಂದಿಗೆ, ವಿಚಾರದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.